Praise the Lord. ಕರ್ತನಾದ ಯೇಸು ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ SPIRITUAL WARFARE, ಆಧ್ಯಾತ್ಮಿಕ ಯುದ್ಧ ಅಥವಾ ಆತ್ಮಿಕ ಯುದ್ಧ ಅಂತ ಹೇಳಿದ್ರೆ ಏನು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ಧ್ಯಾನ ಮಾಡೋದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನಾವು ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳನ್ನು, ಅದರ ಲಿಂಕ್ಗಳನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಪಿ ಮಾಡಿರ್ತೀವಿ. ಆ ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ತಾಯಂದಿರನ್ನು ಕುರಿತು, ಯೌವನಸ್ಥರನ್ನು ಕುರಿತು, ಫ್ರೆಂಡ್ಸ್ಗಳು ಯಾವ ರೀತಿಯಾಗಿರಬೇಕು ಅಂತೇಳಿ, ಮತ್ತು ಯಾವ ರೀತಿಯಾಗಿ ಲೈಂಗಿಕ ಅಪರಿಶುದ್ಧತೆ ಅಂತ ಹೇಳಿದ್ರೆ ಏನು, ಸೆಕ್ಷುವಲ್ ಇಮ್ಮಾರಿಟಿ ಇಮ್ಮಾರಲಿಟಿ ಅಂತ ಹೇಳಿದ್ರೆ ಏನು ಅಂತೇಳಿ, ಹಣವನ್ನು ಕುರಿತು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿರ್ತೇವೆ. ಇದು ಖಂಡಿತವಾಗಿ ನಿಮಗೆ ಆಧ್ಯಾತ್ಮಿಕವಾಗಿ ಬಹಳ ಬಹಳ ಉಪಯೋಗವಾಗುವಂಥದ್ದಾಗಿದೆ. ಇದರ ಬಗ್ಗೆ ಅನೇಕ ಸಾಕ್ಷಿಗಳನ್ನು ಸಹ ನಾವು ಕೇಳಿದ್ದೇವೆ. ಖಂಡಿತವಾಗಿ ಇದು ನಿಮಗೂ ಸಹ ಉಪಯೋಗವಾಗುವಂಥದ್ದಾಗಿದೆ. ಯಾರೆಲ್ಲ ಕೇಳಬೇಕು ಅಂತೇಳಿ ನೀವು ಬಯಸ್ತೀರೋ ಅದು ನಿಮಗೂ ಸಹ ಉಪಯೋಗವಾಗುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಯಾರೆಲ್ಲ ಈ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಕರ್ತನಾದ ಯೇಸು ನಾಮದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಮುಂದೆ ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ಸಿಗುವಂಥದ್ದಾಗಿದೆ. ಹಾಲೆಲೂಯ. ಆಧ್ಯಾತ್ಮಿಕ ಯುದ್ಧ, SPIRITUAL WARFARE ಅಂತ ಹೇಳಿದ್ರೆ ಏನು ಅಂತ ನೋಡುವಾಗ ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಇದು ಮಾನಸಿಕ ಯುದ್ಧವಾಗಿರ್ತಿತ್ತು ಅಂತ ಹೇಳಿದ್ರೆ ದೈಹಿಕವಾಗಿ ದೈಹಿಕವಾಗಿ ಯುದ್ಧ ಮಾಡುವಂಥದ್ದು. ನಾವು ಯೆಹೋಶುವನ ಯೆಹೋಶುವನನ್ನು ನೋಡಬೇಕಾದ್ರೆ, ಅಬ್ರಹಾಮನ ನೋಡಬೇಕಾದ್ರೆ, ದಾವೀದನ್ನು ನೋಡಬೇಕಾದ್ರೆ ಅವರೆಲ್ಲ ಯಾವ ರೀತಿಯಾಗಿ ಯುದ್ಧ ಮಾಡ್ತಿದ್ರು ಅಂತ ಹೇಳಬೇಕಾದ್ರೆ ಅವರ ವಿರೋಧಿ ಸೈನಿಕ ಸೈನಿಕಗಳನ್ನು ಮುಖಾಮುಖಿಯಾಗಿ ದೈಹಿಕವಾಗಿ ಅವ್ರನ್ನ ಎದುರಿಸೋದನ್ನು ನೋಡ್ತೇವೆ. ದೈಹಿಕ ದೈಹಿಕವಾಗಿ ಅವರೊಂದಿಗೆ ಹೋರಾಡೋದನ್ನು ನೋಡ್ತೇವೆ. ಯೋಶುವನ ಪುಸ್ತಕದಲ್ಲ ನೋಡ್ತೇವೆ, ಗಿರ್ಗಾಷಿಯರು, ಪೆರಿಜಿಷಿಯ ಪೆರಿಷಿಯರು, ಯೆಬೂಸಿಯರು, ಹಿವಿಯರು, ಹಿತ್ತಿಯರು ಅಂತೇಳಿ ನಾವು ನೋಡ್ತೇವೆ. ಸೊ ಈ ರೀತಿಯಾಗಿ ಮಾನಸಿಕ ಯುದ್ಧ ಮಾಡುವಂಥದ್ದು ಅಂದರೆ ನೇರವಾಗಿ ಯುದ್ಧ ಮಾಡೋದು ಏನಾಗಿದೆ, ಇದು ಹಳೆ ಒಡಂಬಡಿಕೆ ಹಳೆ ಒಡಂಬಡಿಕೆ. ಆದರೆ ಈ ಹೊಸ ಒಡಂಬಡಿಕೆಯಲ್ಲಿ ನೋಡಬೇಕಾದ್ರೆ ಹೊಸ ಒಡಂಬಡಿಕೆ ನೋಡಬೇಕಾದ್ರೆ ನಾವು ಆಧ್ಯಾತ್ಮಿಕ ಯುದ್ಧವನ್ನು ಮಾಡುವಂಥವರಾಗಿದ್ದೇವೆ. ಆಧ್ಯಾತ್ಮಿಕ ಯುದ್ಧವನ್ನು ನಾವು ಮಾಡುವಂಥವರಾಗಿದ್ದೇವೆ. ಈ ಆಧ್ಯಾತ್ಮಿಕ ಯುದ್ಧ ಯಾರಿಗೆ ಯಾರು ಮಾಡಬೇಕಾಗಿದೆ ಅಂತ ನೋಡುವ ನೋಡಬೇಕಾದ್ರೆ ಪ್ರತಿಯೊಬ್ಬ ವಿಶ್ವಾಸಿಗಳು ಸಹ ಪ್ರತಿಯೊಬ್ಬ ವಿಶ್ವಾಸಿಗಳು ಸಹ ಈ ಆಧ್ಯಾತ್ಮಿಕ ಯುದ್ಧ ಇರುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ನೀವು ಕತ್ತಲಿನಿಂದ, ಕತ್ತಲ ರಾಜ್ಯದಿಂದ ಬೆಳಕಿನ ರಾಜ್ಯದ ಕಡೆಗೆ ಬರುವಾಗ ನಮ್ಮ ನಿಮ್ಮ ಮತ್ತೆ ದೇವರಿಗೆ ವೈರಿಯಾಗಿರುವಂಥ ಸೈತಾನನು ನಿಮ್ಮನ್ನು ಸುಮ್ಮನೆ ಆರಾಮಾಗಿ ಬಾ ಅಂತೇಳಿ ಆತನು ಬಿಡೋದಿಲ್ಲ, ಆರಾಮಾಗಿ ನೀನು ಇರು ಅಂತೇಳಿ ಆತನು ಬಿಡೋದಿಲ್ಲ. ಹಾಗಾಗಿ ನಾವು ಪ್ರತಿ ದಿವಸ ವಾರ್ಫೇರಲ್ಲಿದ್ದೇವೆ, ಅಂದರೆ ಯುದ್ಧರಂಗದಲ್ಲಿ ಇದ್ದೇವೆ ಅಂತೇಳಿ ನಾವು ಮರೆಯೋದಕ್ಕೆ ಹೋಗಬಾರ್ದು. ಪ್ರಿಯ ಸಹೋದರ ಸಹೋದರಿಯರೇ, ಇದನ್ನು ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರತಿ ದಿವಸ ಸಹ ನಮಗೆ ಈ ಆಧ್ಯಾತ್ಮಿಕ ಯುದ್ಧ ಇದ್ದೇ ಇರುವಂಥದ್ದಾಗಿದೆ, ಇದ್ದೇ ಇರುವಂಥದ್ದಾಗಿದೆ. ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಪ್ರತಿ ದಿವಸ ಸಹ ಆಧ್ಯಾತ್ಮಿಕ ಯುದ್ಧ ನಾವು ಮಾಡಲೇಬೇಕು, ಮಾಡಲೇಬೇಕು. ನೀವು ಗೆಲ್ಲಬೇಕು ಅಂತ ಹೇಳಿದ್ರೆ ಯುದ್ಧ ಮಾಡಬೇಕು. ಇಲ್ಲ ಸೋತೋರ್ ಥರ ಇರ್ತೀವಿ, ನಾವು ಎಲ್ಲ ಏನೋ ನಮ್ಗೆ ಯಾವುದೋ ಅವಶ್ಯಕತೆ ಇಲ್ಲ, ನಾವು ಹೆಂಗೋ ಒಂದು ಜೀವಿಸ್ತೀವಿ ಅಂತ ಹೇಳಿದ್ರೆ ಅಂಥವ್ರಿಗೆ ಅಂತ ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ನೀವು ಜಯದ ಜೀವಿತವನ್ನು ಮಾಡಬೇಕು ಅಂತ ಹೇಳಿದ್ರೆ, ದೇವರಿಗೋಸ್ಕರ ದೃಢವಾಗಿ ನಿಲ್ಲಬೇಕು ಅಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಈ ಆಧ್ಯಾತ್ಮಿಕ ಯುದ್ಧವನ್ನು ಮಾಡಲೇಬೇಕಾಗುತ್ತೆ. ಎಲ್ಲಿವರೆಗೂ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಕೊನೆಯ ಉಸಿರಿನವರೆಗೂ, ಕಡೆ ಉಸಿರಿನವರೆಗೂ ನೀವು ಆಧ್ಯಾತ್ಮಿಕ ಯುದ್ಧ ಮಾಡಲೇಬೇಕಾಗುತ್ತದೆ. ಎಲ್ಲರಿಗೂ ಸಹ ಇದು ಅನ್ವಯವಾಗುವಂಥದ್ದಾಗಿದೆ, ಎಲ್ಲ ವಿಶ್ವಾಸಿಗಳಿಗೂ ಅದು ಅನ್ವಯವಾಗುವಂಥದ್ದಾಗಿದೆ. ಯಾರಿಗೂ ಸಹ ಇದು ಹೊರತಾಗಿಲ್ಲ ಹೊರತಾಗಿಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಆಧ್ಯಾತ್ಮಿಕ ಯುದ್ಧದಲ್ಲಿ ಸೋತು ಹೋಗ್ತಾರೆ. ಅಂದರೆ ಅವರು ಯುದ್ಧ ಮಾಡಲ್ಲ, ಅರ್ಧಕ್ಕೆ ಕೈ ಬಿಡ್ತಾರೆ, ಅರ್ಧಕ್ಕೆ ನಿಲ್ಲಿಸ್ತಾರೆ, ಶರಣಾಕ್ ಕೆಲವರು ಶರಣಾಗ್ತಾರೆ. ಇನ್ನು ಕೆಲವರು ಏನು ಅಂತ ಹೇಳಿದ್ರೆ ನಾವು ನಾವು ಶರಣಾಗತರಾಗಿದ್ದೇವೆ, ನಮ್ಗೆ ಯುದ್ಧನೇ ಬೇಡ, ನಾವು ಹೆಂಗೋ ಒಂದು ಜೀವಿಸ್ಕೊಳ್ತೀವಿ ಅಂತೇಳಿ ಸೋತಂಥ ಜೀವಿತವನ್ನು ಮಾಡ್ತಾರೆ. ಕಾರಣ ಏನು ಅದನ್ನು ಸಹ ನೀವು ನಿಮ್ಮ ಮುಂದೆ ನಿಮಗೆ ನಾವು ವಿವರಿಸಲು ಬಯಸುವಂಥವರಾಗಿದ್ದೇವೆ ದೇವರ ವಾಕ್ಯದ ಆಧಾರದಲ್ಲಿ. ನಾವು ಮೊದಲದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಾವು ಯಾರೊಂದಿಗೆ ಯುದ್ಧ ಮಾಡ್ತಾ ಇದ್ದೇವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು, ಯಾಕೆ ಯುದ್ಧ ಮಾಡ್ತಾ ಇದ್ದೇವೆ ಅಂತೇಳಿ ಅರ್ಥ ಮಾಡ್ಕೊಳ್ಬೇಕು. ಅದಾದ ನಂತರ ನಮ್ಮ ವೈರಿ ಆತನ ಬಲ ಏನಾಗಿದೆ, ಆತನು ಎಲ್ಲಿದ್ದಾನೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಆತ ಆ ವೈರಿಗೆ ವಿರುದ್ಧವಾಗಿ ನಾವು ಯಾವ ರೀತಿಯಾಗಿ ಹೋರಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಗೆ ಯಾರು ಸಹಾಯ ಇದ್ದಾರೆ ಅಂತೇಳಿ ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಾವು ಏನೆಲ್ಲ ಯಾವುದನ್ನೆಲ್ಲ ಉಪಯೋಗ ಮಾಡಿ ಯುದ್ಧ ಮಾಡಬೇಕಾಗಿದೆ ಆಧ್ಯಾತ್ಮಿಕವಾಗಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಎಲ್ಲ ಸಂಗತಿಗಳನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ನಾವು ನಿಮ್ಮೊಂದಿಗೆ ವಿವರಿಸ್ತಾ ಹೋಗ್ತೇವೆ. ಆಗ ಖಂಡಿತವಾಗಿ ನಾವು ಈ ಆಧ್ಯಾತ್ಮಿಕ ಯುದ್ಧದಲ್ಲಿ ಖಂಡಿತವಾಗಿ ಗೆಲುವನ್ನು ಪಡ್ಕೊಳ್ಬೋದು. ನಾನು ಕೇವಲ ಇಂಟ್ರಡಕ್ಷನ್ನ ಹೇಳಿ ನಾನು ಇಲ್ಲಿ ನಿಲ್ಲಿಸ್ತೀವಿ. ಯಾಕಂತ ಹೇಳಿದ್ರೆ ಇದರ ಮುಂದುವರೆದ ಭಾಗವನ್ನು ನಾವು ಒಂದು ಇಲ್ಲ ಎರಡು ಭಾಗಗಳಲ್ಲಿ ನಾವು ಇದನ್ನು ವಿವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ನಾವು ನೋಡ್ತೇವೆ ಎಫೆಸದವರು ಬರೆದ ಪತ್ರಿಕೆ, Book of Ephesians chapter six, ಎಫೆಸದವರು ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಾಕ್ಯವನ್ನು ನೋಡುವಾಗ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ನಾವು ಈ ಸಂದೇಶವನ್ನು, ಈ ಒಂದು ಲೈನ್ ಏನಿದೆ, ವಾಕ್ಯ ಏನಿದೆ, ಇದನ್ನು ನಾವು ವಿವರಿಸ್ತೇವೆ. ಅದಾದ ನಂತರ ನಾವು ಯಾವ ರೀತಿಯಾಗಿ ಗೆಲುವನ್ನು ಹೊಂದ್ಕೊಳ್ಬೇಕಾಗಿದೆ, ಯಾವ ರೀತಿಯಾಗಿ ದೇವರು ನಮಗೆ ಗೆಲುವನ್ನು ಕೊಟ್ಟಿದ್ದಾರೆ, ಯಾವ ರೀತಿ ನಮ್ಮ ಪೊಸಿಷನ್ ಏನಾಗಿದೆ, ನಾವು ಯಾರಾಗಿದ್ದೇವೆ, ಇದೆಲ್ಲವನ್ನು ನಾವು ಒಂದೊಂದಾಗಿ ವಿವರಿಸ್ತಾ ಹೋಗ್ತೇವೆ. ಈ ಸಂದೇಶವನ್ನು ನೀವು ಮಾತ್ರವಲ್ಲ, ನಿಮಗೆ ದೇವರಾತ್ಮನು ಯಾರು ಯಾರಿಗೆಲ್ಲ ಸಂದೇಶಗಳನ್ನು ಈ ಸಂದೇಶವನ್ನು ಶೇರ್ ಮಾಡಬೇಕು ಅಂತ ಆಲೋಚನೆ ಕೊಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಬಹಳ ಬಹಳ ಮುಖ್ಯವಾಗಿರುವಂಥ ಸಂದೇಶ. ಪ್ರತಿಯೊಬ್ಬ ವಿಶ್ವಾಸಿ ಸಹ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಆಧ್ಯಾತ್ಮಿಕ ಯುದ್ಧವನ್ನು ನಾವು ಯಾವ ರೀತಿ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ವಿಶ್ವಾಸಿ ಸಹ ಅರ್ಥ ಮಾಡ್ಕೊಳ್ಬೇಕಾಗಿದೆ, ಮಾಡಬೇಕಾಗಿದೆ. ಈ ಸಂದೇಶವನ್ನು ನಾವು ಮುಂದಿನ ಭಾಗಗಳಲ್ಲಿ ಇದನ್ನು ಇನ್ನು ವಿವರಿಸಿ ಹೇಳುವಂಥವರಾಗಿದ್ದೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.